ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಆರನೇ ತರಗತಿ ಪದ್ಯ ಎರಡು ಮಂಗಳ ಗ್ರಹದಲ್ಲಿ ಪುಟ್ಟಿ ಈ ಪಾಠದ ಪ್ರಶ್ನೆ ಉತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮೊದಲನೇದಾಗಿ ಕವಿ ಪರಿಚಯ ಬರೀಬೇಕು. ಕವಿ ಹೆಸರು ಸಿ ಎಂ ಗೋವಿಂದರೆಡ್ಡಿ. ಜನನ ಹನ್ನೊಂದು ಎಂಟು ಹತ್ತೊಂಬತ್ತು ನೂರ ಐವತ್ನಾಲ್ಕು ಐವತ್ತೆಂಟರಲ್ಲಿ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಚೆನ್ನಿಗರಾಯಪುರ ಎಂಬ ಊರಿನಲ್ಲಿ ಜನಿಸಿದರು. ಕೃತಿಗಳು ಬಣ್ಣದ ಚಿಟ್ಟೆ, ಮಕ್ಕಳ ಮಂದಾರ, ಪದ್ಯ ಹೇಳುವ ಮರ ಮೊದಲಾದ ಕೃತಿಗಳನ್ನು ರಚಿಸುತ್ತಾರೆ. ಪ್ರಶಸ್ತಿಗಳು ಪೆರ್ಲೆ ಕಾವ್ಯ ಪ್ರಶಸ್ತಿ, ಸಿಸು ಸಂಗಮೇಶ ದತ್ತಿ ಬಹುಮಾನ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಪ್ರಸ್ತುತ ಪದ್ಯವನ್ನು ಮಕ್ಕಳ ಮಂದಾರ ಎಂಬ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಪದಗಳ ಅರ್ಥ ಕೂಡ ಬರೆಯಲಾಗಿದೆ. ಈಗ ಇವರ ತಿಳಿಯಿರಿ ಅಂತ ಹೇಳಿದರೆ ಪುಟ್ಟಿ. ಪುಟ್ಟಿ ಮಕ್ಕಳನ್ನು ಕರೆಯುವ ಒಂದು ಸಂಬೋಧನೆ, ಆಪ್ತ ಸಂಬೋಧನೆ. ಮಂಗಳ ನಂಗಳ ಅಂದ್ರೆ ಮಂಗಳ ಗ್ರಹದ ಬಯಲು, ಮಂಗಳ ಗ್ರಹದ ವಿಸ್ತಾರ ಪ್ರದೇಶ. ಬಣ ಬಣ ಗುಟ್ಟು ಅಂದರೆ ಖಾಲಿ ಖಾಲಿಯಾಗ ಕಾನು. ಇವರ ಅಂದರೆ ದುರಂತ, ದುಃಖದಲ್ಲಿ ಮುಗಿಯುವ, ಕಷ್ಟದಲ್ಲಿ ಕೊನೆಗೊಳ್ಳುವ. ಅಭ್ಯಾಸಗಳು: ಬಿಟ್ಟ ಸ್ಥಳವನ್ನು ತುಂಬಿರಿ. ಒಂದಿನ ಇದ್ದಕ್ಕಿದ್ದಂತೆ ಪುಟ್ಟಿಗೆ ರೆಕ್ಕೆಯು ಬಂದಿತು. ಒಂದಿನ ಇದ್ದಕ್ಕಿದ್ದಂತೆ ಪುಟ್ಟಿಗೆ ರೆಕ್ಕೆಯು ಬಂದಿತು. ಹಾರುತ್ತಾ ತೇಲುತ್ತಾ ಮುಂದಕ್ಕೆ ಸಾಗಿ ಚಂದ್ರನ ಮಡಿಲನ್ನು ಸೇರಿದಳು. ಪುಟ್ಟಿ ನಮ್ಮಿ ಮಂಗಳ ಗ್ರಹದ ದುರಂತ ಕಥೆಯನ್ನು ಕೇಳಿ ತಿಳಿದಳು. ಹಸಿರನ್ನು ಅಳಿಸದೆ ಗಿಡಮರ ಬೆಳೆಸಿ ಉಳಿಸ್ ಉಳಿಸುವೆಂದಳು ಈ ಧರೆಯ. ಕೆಳಗಿನ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪುಟ್ಟಿಗೆ ಯಾರ ಹಾಗೆ ಹಾರುವ ಮನಸ್ಸಿತ್ತು? ಪುಟ್ಟಿಗೆ ಹಕ್ಕಿ ಹಾಗೆ ಹಾರುವ ಮನಸ್ಸಿತ್ತು. ಈ ಕಡೆ ಚಂದ್ರನ ಬಿಟ್ಟು ಮೇಲೆ ಹಾರಿದ ಪುಟ್ಟಿಗೆ ಎಲ್ಲಿಗೆ ಸೇರಿದಳು? ಚಂದ್ರನ ಬಿಟ್ಟು ಮೇಲೆ ಹಾರಿದ ಪುಟ್ಟಿ ಮಂಗಳ ಗ್ರಹಕ್ಕೆ ಸೇರಿದಳು. ಪುಟ್ಟಿ ಯೋಗಿಗೆ ಏನೆಂದು ಹೇಳಿದರು? ಪುಟ್ಟಿ ಯೋಗಿಗೆ ನೀನು ಹೇಗೆ ಇಲ್ಲಿಗೆ ಬಂದೆ ಎಂದು ಕೇಳಿ ತಿಳಿದಳು. ಮಂಗಳ ಗ್ರಹದಲ್ಲಿ ಬರ ಏಕೆ ಬಂದಿತು? ಆಗಿನ ಜನತೆಯು ನಾಡನ್ನು ಕಟ್ಟಲು ಮರಗಳನ್ನು ಕಡಿದು ಹಾಕಿದರು. ಇದರಿಂದಾಗಿ ಬರ ಬಂದಿತು. ಪುಟ್ಟಿ ಜನರಲ್ಲಿ ಏನನ್ನು ಬ ಉಳಿಸಲು ಬೇಡಿದಳು? ಪುಟ್ಟಿ ಜನರಲ್ಲಿ ಹಸಿರನ್ನು ಉಳಿಸಲು ಬೇಡಿದಳು.
ನಾ ವಿಡಿಯೋ ಮಾಡಕ್ಕೆ ಕುಂತೀನಿ ಇಲ್ಲ. ಹಲೋ, ಸ್ಟಾರ್ಟಿಂಗ್ ವಿಡಿಯೋ ಮಾಡತ್ತೀನಿ, ಒಂದು ಎರಡು ಪೇಜ್ ಮಾಡಿ ಅಟ್ಟಮಟಕ್ಕೆ ಮಕ್ಕೊಂಡವ್ರು ಕುಂತಾರ ಎದ್ದು ಗೇಟ್ ಹಾಕಿ ಚಿಲ್ಕ ಹಾಕಿರ್. ಪ್ರತಿದಿನ ಹಿಂಗೆ ಕೊಂಡಿರ್ತಾರ, ನನ್ನ ಧ್ವನಿ ಕೇಳಿದ ಕೂಡಲೇ ಹಂಗೆ ಮಾಡ್ತಾರೆ. ಅಂದ್ರೆ ಮತ್ತೆ ಮೊದರ್ಬೇಕು, ಮೊದ್ಲು ಗಂಟ್ಲು ನೋಯ್ತಿರ್ತೈತೆ ನಂದು. ಓವರ್ ಆ್ಯಕ್ಟಿಂಗ್ ಮಾತಾಡಕ್ಕೆ ಹೋಗ್ಬೇಡ್ರಿ. ಯಾರು ಎಷ್ಟು ಅದರಿ ಹೆಂಗೆ ಅದರಿ ಎಲ್ಲ ತಿಳ್ಕೊಂಡೆ ನಾನು.